ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಂಗಳೂರು ಅಪ್ಪ ಏಷ್ಯಾ ಮಾಲ್ ಬಂದೀನಿ. ಅದ್ರೊಳಗೆ ಹೋಗಿ ತೋರಿಸ್ತೀನಿ ಹೆಂಗಿರ್ತದ ಹೆಂಗಿಲ್ಲಪ್ಪ ಅಂತೇಳಿ. ಇನ್ನ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬನ್ನಿ ಈಗ ಹೋಗೋಣ. ಹಲೋ ಗೈಸ್, ಇವತ್ತು ನಾನು ಬೆಂಗಳೂರು ಬಂದೀನ್ರಿ. ಬೆಂಗಳೂರು ಎಲ್ಲಪ್ಪ ಅಂತಂದ್ರೆ ಏಷ್ಯಾ ಮಾಲ್ ಬಂದೀನ್ರಿ. ನೋಡ್ರಿ ಇಲ್ಲಿ, ವಾವ್, ಏನು ಮಸ್ತ್ ಮಾಲ್ ಐತ್ರಿ ಇದು. ನೋಡ್ರಿ ಒಳಗ ಲೈಟಿಂಗ್ಸ್ ನೋಡ್ರಿ. ಅಗಾರಿ ಇಲ್ಲಿ ಜ್ಯುವೆಲರಿ ಏನ ಅಂತಾರ ನೋಡ್ರಿ ಇದಕ್ಕ. ವಾವ್. ಬನ್ನಿ ಗೈಸ್, ಈಗ ಮಣಗಂಡು ತೋರಿಸ್ತೀನಿ ನಿಮ್ಗೆ. ಇನ್ನ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ಗೈಸ್, ಈಗ ಸಿಡಿ ಹತ್ಕೇಶಿ ಮ್ಯಾಲ ಬಂದೀವ್ರಿ. ಇಲ್ಲಿ ನೋಡ್ರಿ ಒಂದ್ ಸ್ವಲ್ಪ ಹೆಂಗೈತ್ರಿ, ಭಾರಿ ಐತ್ರಿ ಮಾಲ್. ಲೈಟಿಂಗ್ ನೋಡ್ರಿ. ಇಲ್ಲಿ ನೋಡ್ರಿ ಒಳಗ ಎಲ್ಲಾ ಹಾಕ್ಯಾರ್ರಿ. ಅಲ್ಲಿ ನೋಡ್ರಿ ರೆಸ್ಟೋರೆಂಟ್ ಐತ್ರಿ, ಮತ್ತೆಲ್ಲಾ ಐತ್ರಿ. ನೋಡ್ರಿ ಮಂದಿ ಯಾಕ್ ಬರಾಕತ್ತಾರ. ಇಲ್ಲೆಲ್ಲಾ ಬ್ಯಾಗ್ ಪ್ಯಾಕ್ ಎಲ್ಲಾ ಅದಾವ್ರಿ. ಇಲ್ಲಿ ನೋಡ್ರಿ ಜ್ಯುವೆಲರಿ ಎಷ್ಟು ಡೇಂಜರ್ ಐತ್ರಿ ಇಲ್ಲಿ. ಹಲೋ ಗಾಯ್ಸ್, ಈಗ ನಾವು ತಳಗ್ ಹೊಂಟೀವ್ರಿ. ನೋಡ್ರಿ ಇಲ್ಲಿ ಹೆಂಗೈತ್ರಿ, ಭಾಳ ಡೇಂಜರ್ ಐತ್ರಿ ಇದು. ಫಸ್ಟ್ ಟೈಮ್ ರೀ ನಾ ಏರಾಕತ್ತಿದ್ದು ತಳ. ನೋಡ್ರಿ ಹೆಂಗೈತ್ರಿ, ಭಾರಿ ಮಸ್ತ್ ಕಾಣಕತ್ತೈತ್ರಿ, ಬ್ಯೂಟಿಫುಲ್ ಆಗಿ. ನೋಡ್ರಿ ಇಲ್ಲಿ. ಹಲೋ ಗೈಸ್, ಈಗ ಬರ್ರಿ ಇಲ್ಲಿ ಆರ್ಡರ್ ಮಾಡುದ್ರಿ ಅದು. ಬ್ಯಾಗ್ ನೋಡ್ರಿ ಅಲ್ಲಿ ಹೆಂಗದಾವು. ಬಾಬಾ ಇಲ್ಲಿ ಬರ್ಬೇಕಂದ್ರ ಎರಡ್ ಲಕ್ಷ ರೂಪಾಯಿ ತರ್ಬೇಕ್ರಿ ಇಲ್ಲಿ. ನಮ್ಮಂತ ಮಿಡಲ್ ಕ್ಲಾಸ್ ಬರಕ್ ಆಗಲ್ರಿ ಇಲ್ಲಿ. ತಳಗ್ ನೋಡ್ರಿ ಹೆಂಗ್ ಯೂಸ್ ಐತಿ. ವಾ ಬಾಬಾ, ಭಾರಿ ಐತ್ ಬಿಡ್ರಿ. ನಾನು ಒಂದ್ಸಲ ಬಂದಿದ್ದೆ ರೀ. ಫುಲ್ ಲಾಸ್ಟ್ ತಳಗ ಐತ್ ನೋಡ್ರಿ ಅದು ವಿಡಿಯೋ. ಇನ್ನ ಯಾರು ನೋಡಿಲ್ಲ ನೋಡ್ರಿ. ಇದು ತೋರಿಸ್ತೀನಿ, ನನ್ ಬ್ಯಾಗ್ ಎಷ್ಟಾಗುತ್ತ ಅಷ್ಟು ತೋರಿಸ್ತೀನಿ. ಬರ್ರಿ ಮ್ಯಾಲ ಹೋಗುನಿ. ಹೆಂಗೈತ್ರಿ ಲಿಫ್ಟ್? ಲಿಫ್ಟ್ ಏನ ಡೇಂಜರ್ ಅಂತಾರ್ರಿ ಇದಕ್ಕ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನೋಡ್ರಿ ಗಾಯ್ಸ, ನಿಮ್ಗೆ ಡ್ರೆಸ್ ಬೇಕಂದ್ರಪ್ಪ ಅಂತಂದ್ರ ಡ್ರೆಸ್ ಅದಾವ್ರಿ, ಬೂಟ್ ಅದಾವ್ರಿ. ಹಲೋ ಗಾಯ್ಸ್, ಈ ವ್ಲಾಗ್ ನಿಮ್ಗೆ ಹೆಂಗ್ ಅನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆದಷ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಸಾಕು, ಮತ್ತು ಮುಂದಿನ ವ್ಲಾಗಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.